ಇವತ್ತು ಏನು ನಮ್ಮ ಚಂಕವಾರ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಪಕ್ಷಾತೀತವಾಗಿ, ಅದರಲ್ಲೂ JDS ಮತ್ತು ಬಿಜೆಪಿ ಬೆಂಬಲಿತ ಮತ್ತು ಎಲ್ಲರೂ ಪಕ್ಷಾತೀತ ಮಾಡಿದ್ದಾರೆ. ಅಭ್ಯರ್ಥಿಯಾಗಿ ಇವತ್ತು ಲಕ್ಕಪ್ಪನವರು ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ. ಅದಕ್ಕೆ ಅವರೆಲ್ಲರೂ ನಿಮ್ಮೆಲ್ಲರ ಪರವಾಗಿ, ಗ್ರಾಮ ಪಂಚಾಯತ್ ಸದಸ್ಯರ ಪರವಾಗಿ ನಾನು ಅವರ ಶುಭ ಕೋರ್ತಾ ಇದ್ದೀನಿ. ಇದೇ ಸಂದರ್ಭದಲ್ಲಿ ನಮಗೆ ಸಹಕಾರ ನೀಡಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರ ಸ್ನೇಹಿತರಾಗಿರ್ತಕ್ಕಂಥ ಕಲ್ಕರ್ ರವಿ ಅವರವರೇ ಮತ್ತು ಮಾಜಿ ಅಧ್ಯಕ್ಷಗಳಾಗಿರ್ತಕ್ಕಂಥ ಮೂಡಲಗಿರಿಯಪ್ಪನವರೇ, ನಾಗಮ್ಮ ಕಾರ್ನಪ್ಪನವರೇ ಮತ್ತು ಶಿವಣ್ಣವರೇ ಮತ್ತು ನಮ್ಮ ಸ್ನೇಹಿತರು ಹಿರಿಯರಾಗಿರ್ತಕ್ಕಂಥ ವೆಂಕಟರಾಮೇಗೌಡ್ರೆ, ನರಸಿಂಹೇಗೌಡ್ರೆ ಮತ್ತು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜರವರೇ ಮತ್ತು ತಿಮ್ಮಣ್ಣ ಬಡವನಹಟ್ಟಿಯವರೇ, ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ವೀರಸಿದ್ದಮ್ಮನವರು ಮತ್ತು ಶಾರದಮ್ಮ ಭೂತಮ್ಮರು ಮತ್ತು MLA ಅವರು, ಇನ್ನು ಗ್ರಾಮ ಪಂಚಾಯತ್ ಸದಸ್ಯರುಗಳು ಕೃಷ್ಣಪ್ಪನವರು ಮತ್ತೆ ಕುದುರೆಕುಂಟೆ ಕೃಷ್ಣಪ್ಪನವರೇ, ಈರಣ್ಣವರು, ಮಾಜಿ ಹಾಲಿ ಸದಸ್ಯ ಇರ್ತ ಈರಣ್ಣವರು, ಇವರೆಲ್ಲರೂ ಇವತ್ತು ಅವಿರೋಧ ಆಯ್ಕೆ ಮಾಡಿದ್ದಾರೆ. ಯಾಕಂದ್ರೆ ನಮ್ದು ರಾಜಕೀಯ ಪಕ್ಷ ಆದ್ರೆ ನಾವು ಏಕೆ ಇದ್ದರೆ ನಾವೆಲ್ಲ ಕೆಲಸ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಾವು ಗ್ರಾಮೀಣ ಪ್ರದೇಶದಲ್ಲಿ ಬಂದು ಗ್ರಾಮೀಣ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವಿವತ್ತು ಯಾವುದೇ ಕೆಲಸ ಮಾಡೋ ಒಗ್ಗಟ್ಟಿಂದ ಕೆಲಸ ಮಾಡಿದ್ರೆ ಮಾತ್ರ ನಾವೇನಾದ್ರು ಒಂದು ಅಭಿವೃದ್ಧಿ ಕಾಣಕ್ಕಾಗುತ್ತೆ. ನಾವು ರಾಜಕೀಯ ಪಕ್ಷದಲ್ಲಿ ಇದ್ರೂ ಸಹ ನಮಗೆ ಮತ ಕೊಟ್ಟಂತ ಜನಸಾಮಾನ್ಯರ ಋಣ ನಾವು ತೀರಿಸ್ಬೇಕಾಗುತ್ತೆ. ಯಾಕಂದ್ರೆ ನಮ್ಮನ್ನ 5 ವರ್ಷ ನಮ್ಮ ಊರಿನ ಕೆಲಸ ಮಾಡ್ತಾರೆ, ನನಗೆ ಅನುಕೂಲ ಮಾಡ್ತಾರೆ ಅಂತೇಳಿ ಒಂದು ಅಭಿಪ್ರಾಯದಿಂದ ಅವರೆಲ್ಲರೂ ಸೇರಿಸಿ ಮುನ್ನೆಲ್ಲ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾವು ಅವರಿಗೆ, ಆ ಮತದಾರರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಯಾಕಂದ್ರೆ ಇನ್ನೇನು ಈಗ ಲಕ್ಕಪ್ಪನವ್ರು ಇನ್ನೊಂದು 4 ತಿಂಗಳ ಇಳಿದು ಹೋಗ್ತಾರೆ, ತಿರ್ಗಾ ಪುನಃ ಚುನಾವಣೆ ಆಗುತ್ತೆ. ಅದಕ್ಕೆ ನಿಮಗೆ ಎಷ್ಟು ಕಾಲಾವಕಾಶ ಸಿಕ್ಕಿದ್ರೆ ಎಲ್ಲರೂ ಒಗ್ಗಟ್ಟಿದ್ದ ನಿಮಗೆ ಊರುಗಳಲ್ಲಿ ಎಲ್ಲರ ಸಹಕಾರ ತಗೊಂಡು ನೀವೆಲ್ಲ ಅಭಿವೃದ್ಧಿ ಮಾಡಬೇಕು. ಈ ಚಂಗಾವರ ಪಂಚಾಯತಿ ಯಾಕಂದ್ರೆ ಹಿಂದೆ ಮೊದಲನೇದಾಗಿ ಗ್ರಾಮ ಪಂಚಾಯತಿ ಬೇವನಹಳ್ಳಿ ಸೇರಿತಿ, ಚಂಗಾವರ, ಲಕ್ಕನಹಳ್ಳಿ ಎಕ್ಸೆಪ್ಟ್ ಕೇಕಪಳ್ಳೆ ಮತ್ತು ಎಲ್ಲಿಗೆರೆ ಬಿಟ್ಟು ಅದು ದೊಡ್ಡ ಪಂಚಾಯತಿ ಇತ್ತು. ಅವಾಗ ಅನೇಕ ಅಭಿವೃದ್ಧಿ ಕಾರ್ಯಗಳಾದವು. ಈಗ ಸರ್ಕಾರ ಹೆಚ್ಚಿನ ಅನುದಾನ ಕೊಡ್ತಾ ಐತೆ. ನಾವು ವೆಂಕಟರಾಮೇಗೌಡರು ಅಧ್ಯಕ್ಷ ಆದಾಗ ನಮಗೆ ಬಂದು ದುಡ್ಡೇ ಬರ್ತಿರಲಿಲ್ಲ ನಮಗೆ. ಇಲ್ಲಿ ವರ್ಷಕ್ಕೆ ಒಂದ್ 2 ಲಕ್ಷ ಬರೋ ಸುಸ್ತು ನಮಗೆ. ಈಗ ನಿಮ್ಗೆ ಉದ್ಯೋಗ ಖಾತ್ರಿ ಹಣ ಕೊಡ್ತಾರೆ, ಬೇರೆ ವಿವಿಧ ಇಲಾಖೆ ಎಲ್ಲ ಸಹಕಾರ ನಿಮ್ಗೆ ಸಿಗುತ್ತೆ. ನೀವು ಮುಂದೆ ಅಭಿವೃದ್ಧಿ ಮಾಡ್ಬೇಕಂತೇಳಿ ನಮ್ಗೆಲ್ಲರೂ ಸಹಕಾರ ಕೊಟ್ಟದ್ ನಿಮ್ಗೆಲ್ಲರೂ ಒಂದೆರಡು ಮಾತು ಮುಗಿಸ್ತೀನಿ.